ಭದ್ರತೆಯಲ್ಲಿ ಇವತ್ತು ನಾರಾಯಣ ಭರಮನಿ ಅವರು ಸ್ವಯಂ ನಿವೃತ್ತಿಗೆ ಅಪ್ಲೈ ಮಾಡ್ತಿದ್ದಾರೆ.
ಈ ಕಾಂಗ್ರೆಸ್ಸಿನ ಸರ್ಕಾರದಲ್ಲಿ, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಯಾರಿಗೂ ಕೂಡ ಗೌರವಯುತವಾಗಿ ಜೀವನ ಮಾಡಕ್ಕೆ ಸಾಧ್ಯ ಇಲ್ಲದಂತ ಪರಿಸ್ಥಿತಿ ಕ್ರಿಯೇಟ್ ಮಾಡಿದ್ದಾರೆ. ಇವತ್ತು ಒಳ್ಳೆ ರೀತಿಯಿಂದ ಕೆಲಸ ಮಾಡುವಂತ ಒಬ್ಬ ಪ್ರಾಮಾಣಿಕ ಉತ್ತಮ ಅಧಿಕಾರಿಯಾದ ನಾರಾಯಣ ಭರಮನಿ ಅವರು ಮುಖ್ಯಮಂತ್ರಿಗಳ ಬಿಹೇವಿಯರ್ದಿಂದ, ಮುಖ್ಯಮಂತ್ರಿಗಳು ಸಾರ್ವಜನಿಕವಾಗಿ ಒಂದು ಪಬ್ಲಿಕ್ ಫಂಕ್ಷನ್ದಲ್ಲಿ ಎಲ್ಲ ಟಿವಿಗಳು ಎಲ್ಲ ಸಾರ್ವಜನಿಕರು ನೋಡುವಂತ ಸಂದರ್ಭದಲ್ಲಿ ಒಬ್ಬ ಹಿರಿಯ ಅಧಿಕಾರಿಗೆ, SP ಲೆವೆಲಿನ ಅಧಿಕಾರಿಗೆ ಅತ್ಯಂತ ಹೀನಾಯವಾಗಿ ತುಚ್ಛವಾಗಿ ಮಾತಾಡಿದ್ದಕ್ಕೆ ಮನನೊಂದು ಇವತ್ತು ನಾರಾಯಣ ಭರಮನಿ ಅವರು ರಾಜೀನಾಮೆ ಕೊಟ್ಟಿದ್ದು ಬಹಳ ಅಂದ್ರೆ ಬಹಳ ವಿಷಾದದಾಯಕ ಸಂಗತಿ. ಇದಷ್ಟೆಲ್ಲ ಈ ಸರ್ಕಾರದಲ್ಲಿ, ಈ ಸರ್ಕಾರದ ಹರಾಸ್ಮೆಂಟ್ದಿಂದ, ಈ ಮಂತ್ರಿಗಳ ಹರಾಸ್ಮೆಂಟ್ದಿಂದ ಅಧಿಕಾರಿಗಳ ಜೀವನ ಕೂಡ ಕಳ್ಕೊಂಡಿದ್ದಾರೆ. ವಾಲ್ಮೀಕಿ ನಿಗಮದ ಅಧಿಕಾರಿಯಾದ ಚಂದ್ರಶೇಖರ್ ಸುಸೈಡ್ ಮಾಡಿಕೊಂಡ್ರು. ಅದೇ ರೀತಿ ಬೆಳಗಾಂದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಹೆಸರು ಬರೆದಿಟ್ಟು ಅಲ್ಲೇ ಅಧಿಕಾರಿ ಸುಸೈಡ್ ಮಾಡಿಕೊಂಡ್ರು. ಈ ರೀತಿ ಅಧಿಕಾರಿಗಳ ಸುಸೈಡ್ ಭಾಗ್ಯವನ್ನು ಕೂಡ ಈ ಸರ್ಕಾರ ಕೊಟ್ಟೈತಿ. ಇವತ್ತು ಅಧಿಕಾರಿಗಳಿಗೆ ರಾಜೀನಾಮೆ ಭಾಗ್ಯವನ್ನು ಕೂಡ ಕೊಟ್ಟೈತಿ. ತಾವು ಅಲ್ಲಿ ಕ್ರಿಕೆಟ್ ಸಂಬಂಧ ಬೆಂಗಳೂರಲ್ಲಿ ಜನರನ್ನ ಉತ್ಸಾಹದಿಂದ ಅವ್ರಿಗೆ ಟಿವಿ ಮೂಲಕ ಅವ್ರನ್ನೆಲ್ಲಾರನ್ನೂ ಕರೆದು ಅದಕ್ಕೆ ಸಾಕಷ್ಟು ಪ್ರಿಪ್ರೇಷನ್ಗೆ ಪೊಲೀಸರಿಗೆ ಅದಕ್ಕೆ ಟೈಮ್ ಕೊಡದೆ ಅಲ್ಲಿ ಜನ ಬಂದು ಕಾಲ್ತುಳಿತದಲ್ಲಿ ಅಮಾಯಕ ಜೀವಗಳು ಕಳ್ಕೊಂಡಾಗ ತಾವು ರಾಜೀನಾಮೆ ಕೊಡದ್ಬಿಟ್ಟು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಅಲ್ಲಿ ಪೊಲೀಸ್ ಕಮಿಷನರ್ನ ಕೆಲಸದಿಂದ ತೆಗೆಯುವಂತ ಕೆಲಸ ಮಾಡಿದರು. ಈ ರೀತಿ ಈ ರಾಜ್ಯದಲ್ಲಿ ಜನರಿಗೆ ಮತ್ತು ಉತ್ತಮ ಅಧಿಕಾರಿಗಳಿಗೆ ಇಲ್ಲಿ ಇರ್ಲಾರ್ದಂತ ವಾತಾವರಣ ಈ ಸರ್ಕಾರ ಸೃಷ್ಟಿ ಮಾಡೈತಿ. ಈಗಾದ್ರೂ ಕೂಡ ಎಚ್ಚೆತ್ತು ಶ್ರೀ ಸಿದ್ದರಾಮಯ್ಯನವರು ಆಯ್ತಪ್ಪ, ನಾನು ಮಾತಾಡಿದ್ದವತ್ತು ನಾನು ತಮ್ಮ ತಪ್ಪಾತು ಅಂತ ಅದನ್ನು ಕ್ಷಮಾ ಕೇಳಿದ್ರೆ ಅವ್ರು ದೊಡ್ಡ ಮನುಷ್ಯರಾಕಾರ. ಅದು ನಾರಾಯಣ ಭರಮನಿ ಅವ್ರು ರಾಜೀನಾಮೆ ಕೊಟ್ಟಿದ್ರೆ, ಇಲ್ಲ ನೀವು ರಾಜೀನಾಮೆ ಕೊಡಬೇಡ, ಒಳ್ಳೆ ಅಧಿಕಾರಿ ಅದಿರಿ, ಒಳ್ಳೆ ಕೆಲಸ ಮಾಡ್ರಿ, ನಾವು ಮಾತಾಡಿದ್ದು ತಪ್ಪಾತಂತೇಳಿ ಸಿದ್ದರಾಮಯ್ಯನವ್ರು ಹೇಳಿ ಅವಾಗ ಅವ್ರ ಜನರ ಕಣ್ಣಲ್ಲಿ ದೊಡ್ಡವರಾಗ್ತಾರೆ.
ಈಗ ಹೋಮ್ ಮಿನಿಸ್ಟ್ರು ನಾರಾಯಣ ಭರಮನಿ ಜೊತೆ ಮಾತಾಡ್ತೀನಿ, ಅವ್ರ ಮನವೊಲಿಸ್ತಾನೆ ಅಂತ ಮಾತಾಡ್ತಾರೆ.
ಅವರು ಹೋಮ್ ಮಿನಿಸ್ಟರ್ ಹೇಳಿದ್ದು ಸರಿ, ಆದ್ರೆ ಅವ್ರಿಗೆ ಅಸಹ್ಯ ಮಾಡಿದ್ದು ಮುಖ್ಯಮಂತ್ರಿ. ಮುಖ್ಯಮಂತ್ರಿಗಳ ಅದನ್ನ ಆ ಕೆಲಸ ಮಾಡ್ಲಿ.
ಈಗ ಬೆಂಗಳೂರು ಪಶ್ಚಿಮ ವಲಯದ IGP Vikas Kumar ಅವ್ರನ್ನ KAT order ಮಾಡಿದ್ರು ಮತ್ತು ಅವ್ರ ವಿರುದ್ಧ ನಾವು ಅಪೀಲ್ ಹೋಗ್ತೇವೆ ಅಂತ ಹೇಳ್ತಾರೆ CM sir. ನಮ್ಗೆ ಎಷ್ಟು ಸರಿ ಅಂತ?
ಅದೇ ಇವ್ರು ರೈತಲ್ಲಿ ತಮ್ಮ ಸ್ಕಿನ್ ಉಳಿಸ್ಕೊಳಕ ಮೊನ್ನೆ ಏನ ವಿಕಾಸ್ ಅವ್ರನ್ನು ಕೂಡ ಏನ್ ಸಸ್ಪೆಂಡ್ ಮಾಡಿದ್ರು ಪೊಲೀಸ್ ಕಮಿಷನರ್ ಜೊತೆ.
ಅದಕ್ಕೆ ಈಗ ತಮ್ಮ ಸ್ಕಿನ್ ಉಳಿಸ್ಕೊಳಕ, ತಮ್ಮ ಚರ್ಮ ಉಳಿಸ್ಕೊಳಕ, ಮುಖ್ಯಮಂತ್ರಿಗಳು ತಮ್ಮ ಮಾಡಿದಂಥ ತಪ್ಪನ್ನು ಮುಚ್ಕೊಳಕ ಈಗ ಅವ್ರ ವಿರುದ್ಧ ಮತ್ತೆ ಹೈಕೋರ್ಟಿಗೆ ಹೋಗ್ತೀವಿ ಅಂತ ಹೇಳ್ತಾರೆ. KIT ಯಾಕೆ ಸರ್ಕಾರದ ವಿರುದ್ಧ ಆರ್ಡರ್ ಮಾಡಿತ್ತು? ಯಾಕಂದ್ರೆ ಅದು ಸಸ್ಪೆಂಡ್ ಮಾಡಿದ್ದು ತಪ್ಪು, ನೀವು ಅವ್ರನ್ನ ಕೆಲಸದಿಂದ ತೆಗೆದಿದ್ದು ತಪ್ಪು, ಅದು ಆ ತಪ್ಪು ಅವರಿಂದ ಆಗಿಲ್ಲ ಅನ್ನೋದ್ರ ಸಂಬಂಧ KIT ಅವ್ರನ್ನ ರೀಇನ್ಸ್ಟೇಟ್ ಮಾಡ್ತಲ್ಲ, ಅದ್ರ ವಿರುದ್ಧ ಮತ್ತೆ ಕೋರ್ಟಿಗೆ ಹೋಗ್ಬೇಕು. ನಾವು ಅದೇ ಹೇಳ್ತಾ ಇದ್ದೀವಿ, ಯಾವ ನಾನು ಪೊಲೀಸ್ ಕಮಿಷನರ್ನದು ನೀವು ಸಸ್ಪೆಂಡ್ ಮಾಡಿದ ತಪ್ಪು, ನೀವು ರಾಜೀನಾಮೆ ಕೊಡ್ರಿ ಅಂತ ನಾವು ಕೂಡ ಭಾರತೀಯ ಜನತಾ ಪಕ್ಷದಿಂದ ನಾವು ಅದನ್ನ ಹೇಳ್ತಾ ಇದ್ದೇವೆ. ಅದನ್ನ KIT ಕೂಡ ಇವತ್ತು ಎತ್ತಿ ಹಿಡಿದೆವು.
ಸರ್, ಸುರ್ಜೇವಾಲಾ ಬಂದಿದ್ದಾರೆ, ಸಾಕಷ್ಟು ಡ್ಯಾಮೇಜ್ ಕಂಟ್ರೋಲ್ ಪ್ರಯತ್ನ ಮಾಡ್ತಿದ್ದಾರೆ. ಇಲ್ಲ ಒಂದ್ ಕಡೆ ಮುಖ್ಯಮಂತ್ರಿ ಬದಲಾವಣೆ ಆಗ್ತಕ್ಕಂಥ ಇಂಡಿ ಬೆಳವಣಿಗೆ ಆಗ್ತದವೆ ಅಂತ.
ನೋಡ್ರಿ, ಆ ಪಕ್ಷದಲ್ಲಿ ಇವತ್ತೆಲ್ಲರಿಗೂ ಗೊತ್ತಿದ್ದದ್ದು ಓಪನ್ ಸತ್ಯ ಐತಿ. ಒಂದ್ ಕಡೆ DK Shivakumar ಮುಖ್ಯಮಂತ್ರಿ ಆಗ್ಬೇಕಂತಾರೆ, ಇನ್ನೊಂದ್ ಕಡೆ ಸತೀಶ್ ಜಾರಕಿಹೊಳಿ ಅವರು ಅಂತಿದ್ದಾರೆ, ಇನ್ನೊಂದ್ ಕಡೆ ಪರಮೇಶ್ವರ್ ಅವರು ಅಂತಿದ್ದಾರೆ, ಆಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಅವ್ರು ಆಗ್ಬೇಕಂತ ಹೇಳಿ ಅವ್ರದ್ದು ಕೂಡ ವಿಚಾರ ಐತಿ.
ಇನ್ನೂ 2 ವರ್ಷ ಮಾಡಾಕಿ ಅಂತ.
ಈ ನ್ಯಾಚುರಲಿ ಇದು ಅವ್ರ ಪಕ್ಷದಲ್ಲಿ ಇವತ್ತು ಎಲ್ಲರಿಗೂ ಗೊತ್ತಿದ್ದಂಥ ವಿಚಾರ, ಮುಖ್ಯಮಂತ್ರಿ ಬದಲಾವಣೆ ಆಗ್ಬೇಕನ್ನುವಂಥ ಕೂಗೈತಿ. ಅದು ಅವ್ರಿಗೆ ಪಕ್ಷದ ಬಿಟ್ಟಿದ್ದ ಇದು ಆಂತರಿಕ ವಿಚಾರ, ಅದ್ರ ಬಗ್ಗೆ ನಾವೇನು ಹೆಚ್ಚು ಹೇಳಕ್ಕಾಗೋದಿಲ್ಲ. ನಿಮ್ಗೆ ದೊಡ್ಡ ಪ್ರಮಾಣದ ಓಟನ್ನು ಕೊಟ್ಟು ಕಾಂಗ್ರೆಸ್ ಅವ್ರಿಗೆ ಆರಿಸ್ಕೊಂಡು ತೊಗೊಂಬಂದಾರ. ನೀವು ಪ್ರಾಮಾಣಿಕ ಸೇವೆ ಜನರಿಗೆ ಮಾಡ್ರಿ, ಯಾರು ಅಧಿಕಾರದಾಗದಿರ ಅವ್ರು ಪ್ರಾಮಾಣಿಕ ಸೇವೆ ಮಾಡ್ರಿ ಅಂತ ಕೇಳ್ತಾರೆ.
ಸರ್, ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಿಮ್ಮ ಹೆಸರು ಕೇಳಿ ಬರ್ತದೆ.
ಇಲ್ಲದೆ ಅವ್ರು ನಮ್ಮ ಪಕ್ಷದ ನಾಯಕರು ಡಿಸೈಡ್ ಮಾಡ್ತಾರೆ ಯಾರು ಮಾಡ್ಬೇಕು ಏನು.
ಸರ್, ಯಾವಾಗ ಫೈನಲ್ ಆಗ್ಬೋದು ಸರ್ ಅಂತ?
ನಮಗೇನು ಗೊತ್ತಿಲ್ಲ ಅವ್ರ.